ಸಮರ್ಪಣೆ ಭಾಗ ಎರಡು. ಗುರುವನ್ನು ಹೇಗೆ ಕಾಣಬೇಕು? ಗುರು ಯಾರು? ವಿಶ್ವಗುರುಗಳು, ಸ್ವಯಂ ಪ್ರಬುದ್ಧ ಗುರುಗಳು, ಮಹರ್ಷಿಗಳು. ಭಾಗ ಒಂದರಿಂದ ನಾಲ್ಕರವರೆಗೆ ಲೇಖನಗಳನ್ನು, ವಿಡಿಯೋಗಳನ್ನು ಓದುವ ಮತ್ತು ವೀಕ್ಷಿಸುವ ಮೂಲಕ ಗುರು ಯಾರು ಎಂಬುದನ್ನು ಮೊದಲು ಅರ್ಥ ಮಾಡಿಕೊಳ್ಳಿ. ಒಬ್ಬ ಗುರುವನ್ನು ಸ್ವತಃ ಗುರುವೆಂದು ಸ್ವೀಕರಿಸಬೇಕು ಮತ್ತು ಪೂರ್ಣ ಗೌರವ ಮತ್ತು ನಂಬಿಕೆಯಿಂದ ಅವರನ್ನು ಸಂಪರ್ಕಿಸಬೇಕು. ಗುರುವನ್ನು ಮಗ, ಸಹೋದರ, ಸ್ನೇಹಿತ, ತಂದೆ ಅಥವಾ ವ್ಯಕ್ತಿಯಾಗಿ ನೋಡಬಾರದು. ಆ ರೀತಿಯಾಗಿ ನೋಡಿದರೆ ನಿಮಗೆ ಸಂಪೂರ್ಣ ಫಲಿತಾಂಶ ಸಿಗುವುದಿಲ್ಲ. ಗುರುವು ಒಬ್ಬ ವ್ಯಕ್ತಿಯಲ್ಲ, ಅದು ಒಂದು ತತ್ವ ಎಂಬ ಆಲೋಚನೆ, ಮಾತು ಮತ್ತು ಕಾರ್ಯದಲ್ಲಿ ಇರಬೇಕು. ಗುರು ತತ್ವವು ಸೂಕ್ಷ್ಮ ರೀತಿಯಲ್ಲಿ ಕೆಲಸ ಮಾಡುತ್ತದೆ. ಹೆಂಡತಿ, ಗಂಡ, ಪೋಷಕರು, ಮಕ್ಕಳು ಮುಂತಾದ ಸಂಬಂಧಗಳಿವೆ. ಒಡಹುಟ್ಟಿದವರು, ಸಂಬಂಧಿಕರು, ಸ್ನೇಹಿತರು, ಹಣಕಾಸು ಇತ್ಯಾದಿ ಸ್ಥಾನಗಳು, ಶಿಫಾರಸುಗಳಂತಹ ಭೌತಿಕ ಮಟ್ಟದಲ್ಲಿ ಅನುಭವಿಸುವ ಯಾವುದಕ್ಕೂ ಸ್ಥಳವಿಲ್ಲ. ಕೆಟ್ಟ ಆಲೋಚನೆಗಳು ಅಥವಾ ಕೆಟ್ಟ ಭಾವನೆಗಳೊಂದಿಗೆ ಗುರುವನ್ನು ಸಮೀಪಿಸುವವರು ಬೆಂಕಿಯಲ್ಲಿ ಸುಡುವಂತಹ ಶಿಕ್ಷೆಗೆ ಅರ್ಹರು. ಅವರು ಗುರುತತ್ವದಿಂದ ಹೊರಗುಳಿಯುತ್ತಾರೆ. ನೀವು ಗುರುವನ್ನು ಅಗೌರವಿಸಿದರೆ ವಿಶ್ವವು ನಿಮಗೆ ತಕ್ಕ ಶಿಕ್ಷೆಯನ್ನು ನೀಡುತ್ತದೆ. ಗುರುಗಳು ನೀಡಿದ ಜ್ಞಾನವನ್ನು ಕೆಟ್ಟ ರೀತಿಯಲ್ಲಿ ಬಳಸಿದರೆ ಗುರುಗಳು ನೀಡಿದ ಜ್ಞಾನವನ್ನು ಅವರು ಹಿಂಪಡೆಯಬಹುದು ಎಂಬ ಸತ್ಯವನ್ನು ಪ್ರತಿಯೊಬ್ಬರು ನೆನಪಿಟ್ಟುಕೊಳ್ಳಬೇಕು. ನೀವು ಒಬ್ಬ ವ್ಯಕ್ತಿಯನ್ನು ಗುರು ಎಂದು ಒಪ್ಪಿಕೊಳ್ಳುವ ಮೊದಲು ಅವರನ್ನು ಸಂಶೋಧಿಸಬಹುದು ಮತ್ತು ಪರೀಕ್ಷಿಸಬಹುದು. ಆದರೆ ಒಮ್ಮೆ ಗುರು ಎಂದು ಒಪ್ಪಿಕೊಂಡರೆ ಮತ್ತೆ ಪರೀಕ್ಷಿಸಬೇಡಿ. ಅದು ನಿಮ್ಮ ಧ್ಯಾನದ ಮೇಲೆ ಪರಿಣಾಮ ಬೀರುತ್ತದೆ. ಗುರುವಿನ ಬಗ್ಗೆ ಬೇರೆಯವರು ಹೇಳುವುದನ್ನು ಕೇಳಬೇಡಿ, ಏಕೆಂದರೆ ಅನೇಕರು ಗುರುವನ್ನು ತಿಳಿಯದೆ ಹೇಳುತ್ತಾರೆ. ಗುರುವನ್ನು ಸೃಷ್ಟಿಸುವುದು, ಶಿಕ್ಷಿಸುವುದು ಮತ್ತು ರಕ್ಷಿಸುವುದು ಬ್ರಹ್ಮಾಂಡವೇ. ನೀವು ಗುರುವಿನ ಬಗ್ಗೆ ಕೆಟ್ಟದಾಗಿ ಯೋಚಿಸಿದಾಗ, ದೂಷಿಸಿದಾಗ ಅಥವಾ ನಂಬದಿದ್ದಾಗ ವಿಶ್ವಕ್ಕೆ ತಿಳಿಯುತ್ತದೆ ಮತ್ತು ಬ್ರಹ್ಮಾಂಡವು ನಿಮಗೆ ನೀಡುವ ಅನುಭವಗಳು ಏರುಪೇರಾಗುತ್ತವೆ. ಬ್ರಹ್ಮಾಂಡದ ರಹಸ್ಯಗಳನ್ನು ತಿಳಿದಿರುವ ಗುರುಗಳಿಗಿಂತ ಈ ವಿಶ್ವದಲ್ಲಿ ಯಾರನ್ನೂ ನಂಬಲು ಸಾಧ್ಯವಿಲ್ಲ ಎಂಬ ಸತ್ಯವನ್ನು ನಾವು ಪ್ರತಿಯೊಬ್ಬರೂ ಅರ್ಥ ಮಾಡಿಕೊಳ್ಳಬೇಕು. ಆತ್ಮಜ್ಞಾನಿಯಾದ ಗುರು ಮಾತ್ರ ನಮ್ಮ ಗುರಿಯತ್ತ ಮಾರ್ಗದರ್ಶನ ನೀಡಬಲ್ಲ. ಆಗ ಗುರುವಿನ ಮಟ್ಟ ಎಷ್ಟು ಎತ್ತರದಲ್ಲಿದೆ ಎಂಬುದನ್ನು ಎಲ್ಲರೂ ಅರ್ಥ ಮಾಡಿಕೊಳ್ಳಬೇಕು. ಸ್ಥೂಲ ಪ್ರಪಂಚದಲ್ಲಿ ಬದುಕುತ್ತಿದ್ದರೂ ಗುರುಗಳಿಗೆ ನಾನು, ನನ್ನ ಕುಟುಂಬ, ನನ್ನ ದೇಶ, ನನ್ನ ರಾಜ್ಯ ಎಂಬ ಎಲ್ಲೆಗಳಿಲ್ಲ. ಅವರು ಇಡೀ ಜಗತ್ತನ್ನು ಒಂದೇ ರೀತಿಯಲ್ಲಿ ನೋಡಬಹುದು. ಅದೇ ಸಮಯದಲ್ಲಿ ಗುರು ಕೂಡ ಒಂದು ಕುಟುಂಬವನ್ನು ಹೊಂದಿದ್ದಾನೆ ಮತ್ತು ಅವರು ತಮ್ಮ ಎಲ್ಲ ಕರ್ತವ್ಯಗಳನ್ನು, ಮಗ, ಗಂಡ, ತಂದೆ, ಸಹೋದರ, ಅವರು ತೊಡಗಿಸಿಕೊಂಡಿರುವ ಇತರೆ ಕೆಲಸಗಳನ್ನು ಮಾಡುತ್ತಾರೆ. ನಮ್ಮಂತೆಯೇ ಅವರಿಗೂ ದಿನದ ಇಪ್ಪತ್ನಾಲ್ಕು ಗಂಟೆಗಳು. ಅವರು ಹಸಿದಾಗ ಅನ್ನ ತಿನ್ನಲೇಬೇಕು ಮತ್ತು ಈ ಭೂಮಿಯ ಮೇಲೆ ಕಾನೂನು ಕ್ರಮಗಳನ್ನು ಮಾಡುತ್ತಾ ದೈಹಿಕ ನೋವನ್ನು ಅನುಭವಿಸುತ್ತಾರೆ. ಅವರು ಎಲ್ಲರಂತೆ ಸಾಮಾನ್ಯ ಮನುಷ್ಯರೇ. ಆದರೆ ಗುರುಗಳು ಸೂಕ್ಷ್ಮತೆ ಏನೆಂದು ಅನುಭವಿಸಿ ತಿಳಿದವರಾಗಿರುತ್ತಾರೆ.
ಈ ಥರ್ಡ್ ಡೈಮೆನ್ಷನ್ ಹೊರತುಪಡಿಸಿ ಬ್ರಹ್ಮಾಂಡದ ಇತರ ಆಯಾಮಗಳನ್ನು ಅನುಭವಿಸಿರುತ್ತಾರೆ. ಆದ್ದರಿಂದ ಗುರುಗಳು ಈ ಧ್ಯಾನದ ಸಾಧಕರಿಗೆ ಎಚ್ಚರಿಕೆಯಿಂದ ಮಾರ್ಗದರ್ಶನ ನೀಡಬಹುದು. ಗುರುವು ಒಬ್ಬನಲ್ಲಿನ ಎಲ್ಲ ಅಜ್ಞಾನವನ್ನು ತೊಡೆದು ಹಾಕಬಹುದು ಮತ್ತು ಜ್ಞಾನದ ಬೆಳಕನ್ನು ತುಂಬಬಹುದು ಮತ್ತು ಒಬ್ಬರ ದುಃಖ ಮತ್ತು ಸಮಸ್ಯೆಗಳನ್ನು ಹೋಗಲಾಡಿಸಬಹುದು. ಅದಕ್ಕಾಗಿಯೇ ಗುರು ಎಂದು ಕರೆಯುತ್ತಾರೆ. ಗುರು ಎಂದು ಕರೆಯುವುದು ದೇವರನ್ನಲ್ಲ, ಇಷ್ಟವಾದ ದೇವನೋ ದೇವತೆಯೋ ಅಲ್ಲ. ಆದರೆ ಒಬ್ಬರೊಳಗಿನ ಕತ್ತಲೆಯನ್ನು ದೂರ ಮಾಡಿ ದೇವರನ್ನು ದರ್ಶನ ಮಾಡಿಸಲು ಗುರುವಿನಿಂದ ಸಾಧ್ಯ. ನಾವು ಸೂರ್ಯ, ಚಂದ್ರ ಮತ್ತು ನಕ್ಷತ್ರಗಳಂತಹ ಬ್ರಹ್ಮಾಂಡದ ಶಕ್ತಿಗಳ ಮುಂದೆ ಧ್ಯಾನಕ್ಕೆ ಹೋಗುತ್ತಿದ್ದೇವೆ. ಇಲ್ಲಿ ಅವರವರ ಸಮರ್ಪಣೆಗೆ ಅನುಗುಣವಾಗಿ ಉತ್ತಮ ಅನುಭವಗಳನ್ನು ಮತ್ತು ಶಿಕ್ಷೆಯನ್ನು ನೀಡುವುದು ಬ್ರಹ್ಮಾಂಡವೇ ಆಗಿರುತ್ತದೆ. ಇದು ಮಗು ಮತ್ತು ತಾಯಿಯ ನಡುವಿನ ಹೊಕ್ಕುಳು ಬಳ್ಳಿಯ ಸಂಪರ್ಕದಂತೆ ಗುರು ತತ್ವದ ಮೂಲಕ ನಮ್ಮನ್ನು ಬ್ರಹ್ಮಾಂಡಕ್ಕೆ ಸಂಪರ್ಕಿಸುತ್ತದೆ. ನಾವು ಬ್ರಹ್ಮಾಂಡದ ನಿಯಮಗಳ ಪ್ರಕಾರ ಬದುಕುತ್ತಿಲ್ಲವಾದ್ದರಿಂದ ಬ್ರಹ್ಮಾಂಡದೊಂದಿಗಿನ ನಮ್ಮ ಸಂಪರ್ಕವು ಕಡಿದು ಹೋಗಿದೆ. ಈ ಧ್ಯಾನವು ಗುರುತತ್ವದ ಮೂಲಕ ನಮ್ಮನ್ನು ಬ್ರಹ್ಮಾಂಡದೊಂದಿಗೆ ಮರುಸಂಪರ್ಕಿಸುತ್ತದೆ. ನಾವು ಯಾವಾಗ ಆ ಗುರುತತ್ವದಿಂದ ವಿಮುಖವಾಗುತ್ತೇವೋ ಆಗ ಮತ್ತೆ ಬ್ರಹ್ಮಾಂಡ ಜೊತೆಗಿನ ಸಂಪರ್ಕ ಕಡಿದು ಹೋಗುತ್ತದೆ. ಗುರುವಿಗೆ ತಿಳಿಸದೆ ನೀವು ಏನೇ ತಪ್ಪು ಮಾಡಿದರೂ ಅದು ಬ್ರಹ್ಮಾಂಡ ಗುರುವಿನ ಗಮನಕ್ಕೆ ತರಿಸುತ್ತದೆ. ಏಕೆಂದರೆ ನಾವು ಯೋಚಿಸಿದ ತಕ್ಷಣ ನಮ್ಮ ಆತ್ಮಸಾಕ್ಷಿಯು ಎಲ್ಲವನ್ನೂ ತಿಳಿದಿರುತ್ತದೆ. ಆತ್ಮಸಾಕ್ಷಿಯು ಮನಸ್ಸಿನೊಂದಿಗೆ ನೇರವಾಗಿ ಸಂಪರ್ಕ ಹೊಂದಿದೆ. ಮನಸ್ಸು ಈ ಇಡೀ ವಿಶ್ವವನ್ನು ವ್ಯಾಪಿಸಿರುವ ತತ್ವವಾಗಿದೆ. ಅಂದರೆ ನಾವು ಏನನ್ನು ಯೋಚಿಸುತ್ತೇವೆಯೋ ಬ್ರಹ್ಮಾಂಡಕ್ಕೆ ಎಲ್ಲವನ್ನೂ ತಿಳಿದಿದೆ. ಅದು ಕನ್ನಡಿಯಂತಿದೆ. ಒಳ್ಳೆಯದನ್ನು ಮಾಡಿದರೆ ಒಳ್ಳೆಯದಾಗುತ್ತದೆ, ಕೆಟ್ಟದನ್ನು ಯೋಚಿಸಿದರೆ ಬ್ರಹ್ಮಾಂಡವು ನಿಮಗೆ ತಕ್ಕ ಶಿಕ್ಷೆಯನ್ನು ನೀಡುತ್ತದೆ. ಒಬ್ಬ ದೇವರು ಅಥವಾ ಗುರುಗಳು ಒಂದು ನಿರ್ದಿಷ್ಟ ಸ್ಥಳದಲ್ಲಿ ಎಲ್ಲವನ್ನೂ ವೀಕ್ಷಿಸುತ್ತಿದ್ದಾರೆ ಎಂದು ನಾವು ಭಾವಿಸುವಂತಿಲ್ಲ. ಬ್ರಹ್ಮಾಂಡವು ನಮ್ಮ ಎಲ್ಲ ಆಲೋಚನೆಗಳನ್ನು ತಿಳಿದಿದೆ. ಯಾರನ್ನು ಮೋಸ ಮಾಡಿದರೂ ನಿಮ್ಮ ಆತ್ಮಸಾಕ್ಷಿಗೆ ಮೋಸ ಮಾಡಬೇಡಿ ಎಂದು ಪ್ರಾಚೀನರು ಹೇಳುವುದಿಲ್ಲವೇ? ನಾವು ನಮ್ಮ ಆತ್ಮಸಾಕ್ಷಿಗೆ ಅಂಟಿಕೊಂಡಾಗ ನಮಗೆ ನಾವೇ ದ್ರೋಹ ಮಾಡಿಕೊಳ್ಳುತ್ತೇವೆ ಎಂಬ ಅಂಶವನ್ನು ಮರೆಯಬೇಡಿ. ಸೂಕ್ಷ್ಮ ರೂಪದಲ್ಲಿರುವ ಎಲ್ಲವೂ ಶಕ್ತಿ ಮಾತ್ರ, ಯಾವುದೇ ರೂಪಗಳಿಲ್ಲ. ನಮಗೆ ಬ್ರಹ್ಮಾಂಡದ ಭಾಷೆಯನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗದ ಕಾರಣ ನಾವು ತಪ್ಪು ಮಾಡಲು ಮುಂದಾದಾಗ ಬ್ರಹ್ಮಾಂಡವು ನಾವು ನಂಬುವ ಮತ್ತು ಬ್ರಹ್ಮಾಂಡವು ನಂಬಿಕೆ ಹೊಂದಿರುವ ಗುರು ದೇವರ ರೂಪದಲ್ಲಿ ಅಥವಾ ಧ್ವನಿಯಲ್ಲಿ ಏನು ಹೇಳಬೇಕೆಂದು ನಮಗೆ ತಿಳಿಸುತ್ತದೆ. ಅದು ಬ್ರಹ್ಮಾಂಡದ ಮಾಯೆ. ಇದೆಲ್ಲವನ್ನೂ ನಾವು ಪ್ರತಿಯೊಬ್ಬರೂ ನಮ್ಮ ಧ್ಯಾನದಲ್ಲಿ ನೋಡುತ್ತೇವೆ ಮತ್ತು ಅನುಭವಿಸುತ್ತೇವೆ. ಸ್ವಲ್ಪ ಸಮಯದ ನಂತರ, ಅಂದರೆ ನಾವು ಸ್ವಾರ್ಥ ಆಲೋಚನೆಗಳನ್ನು ತೊಡೆದು ಹಾಕಿದಾಗ ಮತ್ತು ಸಂಪೂರ್ಣವಾಗಿ ನಿಸ್ವಾರ್ಥರಾದಾಗ ಈ ರೂಪಗಳು ಗೋಚರಿಸುವುದಿಲ್ಲ ಮತ್ತು ಬದಲಿಗೆ ನಮ್ಮೊಳಗಿಂದಲೇ ಎಲ್ಲದಕ್ಕೂ ಉತ್ತರವನ್ನು ಪಡೆಯಲು ಪ್ರಾರಂಭಿಸುತ್ತೇವೆ. ನಮ್ಮೊಳಗೆ ಕುಳಿತು ನಮಗೆ ಮಾರ್ಗದರ್ಶನ ನೀಡುವುದು ವಿಶ್ವವೇ. ನಾವು ತುಂಬ ನಿಸ್ವಾರ್ಥರಾಗಿದ್ದರೆ ಅದನ್ನು ಸಂಪೂರ್ಣವಾಗಿ ನಂಬುವ ಮೂಲಕ ತನ್ನ ಜೀವನವನ್ನು ಸಾರ್ಥಕಗೊಳಿಸಿಕೊಳ್ಳಬಹುದು. ನಮ್ಮಲ್ಲಿ ನಮಗೆ ನಂಬಿಕೆ ಇಲ್ಲದಿರುವುದರಿಂದ ನಮಗೆ ಮನವರಿಕೆಯಾಗುವಂತೆ ನಮಗೆ ನಂಬಿಕೆ ಇರುವ ದೇವರು ಅಥವಾ ಗುರುವಿನ ರೂಪವನ್ನು ತೋರಿಸಲಾಗುತ್ತದೆ. ಅಂತೆಯೇ ಧ್ಯಾನದಲ್ಲಿ ನಾವು ಇತರ ಡೈಮೆನ್ಷನ್ಗಳಿಗೆ ಪ್ರಯಾಣಿಸಬಹುದು ಮತ್ತು ಗುರುಗಳ ಜಗತ್ತು, ಪಿತೃಗಳ ಜಗತ್ತು, ದೇವಲೋಕ ಮತ್ತು ಇತರ ಸೂಕ್ಷ್ಮ ಪ್ರಪಂಚಗಳನ್ನು ಅನುಭವಿಸಬಹುದು. ಗುರುಗಳ ಲೋಕದಲ್ಲಿ ಸಮಾಧಿಯಲ್ಲಿರುವ ಗುರುಗಳೊಂದಿಗೆ ಮಾತನಾಡಲು ಸಹ ಸಾಧ್ಯವಿದೆ. ನಾವು ನಡೆಯಲು ಪ್ರಾರಂಭಿಸಿದಾಗ ನಮ್ಮ ಪೋಷಕರು ನಮ್ಮನ್ನು ಕೈ ಹಿಡಿದು ಮುನ್ನಡೆಸುತ್ತಾರೆ. ಆದರೆ ಅವರು ತಾವಾಗಿಯೇ ನಡೆಯಲು ಸಾಧ್ಯವಾದರೆ ನಂತರ ಅವರನ್ನು ಎಲ್ಲ ಸಮಯದಲ್ಲೂ ಅನುಸರಿಸುವ ಅಗತ್ಯವಿಲ್ಲ. ಆದರೆ ನಾವು ಎಷ್ಟೇ ದೊಡ್ಡ ತೊಂದರೆಗಳನ್ನು ಎದುರಿಸಿದರೆ ನಮ್ಮ ಹೆತ್ತವರ ಜೀವನ, ಅವರು ನಮ್ಮಲ್ಲಿ ತುಂಬಿದ ಮೌಲ್ಯಗಳು, ಸಲಹೆಗಳು ಮತ್ತು ಅನುಭವಗಳು ನಮಗೆ ಸಹಾಯ ಮಾಡುತ್ತದೆ. ಆದ್ದರಿಂದಲೇ ಮಕ್ಕಳಿಗೆ ತಂದೆ ತಾಯಿಯೇ ಮಾದರಿ ಎಂದು ಹೇಳಲಾಗುತ್ತದೆ. ಹಾಗೆಯೇ ಗುರುಗಳು ಮತ್ತು ಗುರುತತ್ವ. ನಮಗೆ ಸಹಾಯ ಬೇಕಾದಾಗ ಗುರುತತ್ವವು ನಮಗೆ ಮಾರ್ಗದರ್ಶನ ನೀಡುತ್ತದೆ. ಸ್ವಾವಲಂಬಿಯಾದಾಗ ಯಾರ ಸಹಾಯವೂ ಬೇಕಾಗಿಲ್ಲ ಎಂದು ಭಾವಿಸಿ ದುರಂಕಾರಿಯಾದರೆ ಶಿಕ್ಷಕರೂ ಕೈಬಿಡುತ್ತಾರೆ. ಗುರು ಕೈಬಿಟ್ಟರೆ ಬ್ರಹ್ಮಾಂಡದ ಅನುಗ್ರಹವು ಮಾಯವಾಗುತ್ತದೆ. ತನಗೆ ಸಿಕ್ಕಿದ ಎಲ್ಲ ಆಶೀರ್ವಾದಗಳನ್ನು ಕೃತಜ್ಞತೆಯಿಂದ ಇಟ್ಟುಕೊಳ್ಳುವುದು ಅವನ ಕರ್ತವ್ಯ. ವಿಶ್ವದೊಂದಿಗೆ ಮತ್ತು ಗುರುವಿನೊಂದಿಗೆ ನಿಮ್ಮ ಬದ್ಧತೆಯನ್ನು ಯಾವಾಗಲೂ ಕಾಪಾಡಿಕೊಳ್ಳಿ. ಈ ಧ್ಯಾನ ಮಾಡುವವರು ಗುರೂಜಿಯವರ ಕಣ್ಣು, ಮುಖ, ಅರ್ಧ ಮುಖ ಅಥವಾ ಪಾದ ಇತ್ಯಾದಿಗಳನ್ನು ನೋಡಿದಾಗ ನಾವು ಗಮನಿಸಬೇಕಾದುದು ಈ ಗುರುವಿನ ತತ್ವದ ಮೂಲಕವೇ ನಾವು ಬ್ರಹ್ಮಾಂಡದ ಸಂಪರ್ಕವನ್ನು ಹೊಂದಿದ್ದೇವೆ ಮತ್ತು ಗುರುವಿನ ಆಶೀರ್ವಾದದಿಂದ ನಮಗೆ ಇದೆಲ್ಲವೂ ಅನುಭವಿಸಲು ಸಾಧ್ಯವಾಗಿದೆ ಎಂಬುದಾಗಿ ನಾವು ಅರ್ಥ ಮಾಡಿಕೊಳ್ಳಬೇಕು. ನಾವು ಈ ಗುರುತತ್ವದಿಂದ ನಿರ್ಗಮಿಸಿದರೆ ಅಥವಾ ಗುರುವಿಗೆ ಅವಿಧೇಯರಾದರೆ ಈ ಎಲ್ಲ ಅನುಭವಗಳು ನಿಲ್ಲುತ್ತವೆ. ಮಹಾಭಾರತದಲ್ಲಿ ವ್ಯಾಸ ಮಹರ್ಷಿಯು ಸಂಜಯನಿಗೆ ರಾಜಸನ್ನಿಧಿಯಲ್ಲೇ ಕುಳಿತುಕೊಂಡೇ ಮಹಾಭಾರತ ಯುದ್ಧವನ್ನು ನೋಡಲು, ಯುದ್ಧ ಭೂಮಿಯಲ್ಲಿ ಯಥೇಷ್ಟವಾಗಿ ಓಡಾಡಲು ಅನುಗ್ರಹ ನೀಡಿದರು. ಅಂತೆಯೇ ಎಸ್ ಎಂ ಎಸ್ ಧ್ಯಾನದ ಸಮಯದಲ್ಲಿ ಗುರುಗಳ ಆಶೀರ್ವಾದದೊಂದಿಗೆ ಧ್ಯಾನ ಮಾಡುವ ಪ್ರತಿಯೊಬ್ಬರೂ ಈ ಗುರುತತ್ವದ ಮೂಲಕ ಬ್ರಹ್ಮಾಂಡಕ್ಕೆ ಕನೆಕ್ಟ್ ಆಗುತ್ತಾರೆ. ವಿಶ್ವವು ಪ್ರತಿಯೊಬ್ಬರ ಸಮರ್ಪಣೆ ಮತ್ತು ಆತ್ಮಸಾಕ್ಷಿಗೆ ಅನುಗುಣವಾಗಿ ಪ್ರತಿಯೊಬ್ಬರಿಗೂ ಅನುಭವವನ್ನು ನೀಡುತ್ತದೆ. ಪ್ರತಿಯೊಬ್ಬ ವ್ಯಕ್ತಿಯೂ ಅನನ್ಯ, ಹಾಗಾಗಿ ಅನುಭವಗಳೂ ಕೂಡ ಭಿನ್ನವಾಗೇ ಇರುತ್ತವೆ. ಧ್ಯಾನದಲ್ಲಿ ಗುರೂಜಿಯನ್ನು ಕಂಡಾಗ ಅವರೇ ದೇವರು, ಬ್ರಹ್ಮಾಂಡ, ಅವತಾರ ಎಂದು ಭಾವಿಸಿ ಸದಾಕಾಲ ಗುರೂಜಿಯವರನ್ನು ಕಂಡರೆ ಮಾತ್ರ ಸಾಕು ಎಂದು ಭಕ್ತಿಯ ಮೊರೆ ಹೋದರೆ ನಮ್ಮ ಮುಂದಿನ ಪಯಣಕ್ಕೆ ಅದು ಅಡ್ಡಿಯಾಗುತ್ತದೆ. ನಮಗೆ ಬೇಕಿರುವುದು ಆಧ್ಯಾತ್ಮಿಕತೆಯ ಹೊರತು ಭಕ್ತಿಯಲ್ಲ, ಪವಾಡಗಳಲ್ಲ. ಸತ್ಯಗಳನ್ನು, ಧರ್ಮಾಧರ್ಮಗಳನ್ನು ವಿವೇಚಿಸಿ ಎಲ್ಲ ಬಂಧಗಳನ್ನು ತೊಡೆದು ಹಾಕಲು ಮತ್ತು ಮೋಕ್ಷವನ್ನು ಪಡೆಯಲು ಮುಕ್ತ ಜೀವನವನ್ನು ನಡೆಸಿಕೊಂಡು ಹೋಗುವುದೇ ನಮ್ಮ ಗುರಿ.
ಸೂರ್ಯ, ಚಂದ್ರ ಮತ್ತು ಇಡೀ ಬ್ರಹ್ಮಾಂಡವನ್ನು ತುಂಬಿಕೊಂಡಿರುವ ರೂಪದಲ್ಲಿ ಗುರುಗಳನ್ನು ನೋಡುವುದು ಗುರುಗಳಿಗೆ ವಿಶ್ವವು ನೀಡುವ ಮಾನ್ಯತೆ ಮತ್ತು ಅನುಗ್ರಹವಾಗಿದೆ. ಇದು ಮಾನವ ನಿರ್ಮಿತ ಮಾಂತ್ರಿಕವಲ್ಲ. ಇವೆಲ್ಲವೂ ನಾವು ವಿಶ್ವಧರ್ಮದ ಪ್ರಕಾರ ನಿಷ್ಠೆಯಿಂದ ಬದುಕಿದಾಗ ವಿಶ್ವವು ನೀಡುವ ಅನುಗ್ರಹಗಳು. ಗುರುವನ್ನು ಎತ್ತರಕ್ಕೆ ಕೊಂಡೊಯ್ಯುವುದು ಮತ್ತು ಕೆಳಕ್ಕಿಳಿಸುವುದು ಬ್ರಹ್ಮಾಂಡವೇ ಹೊರತು ಮನುಷ್ಯರಲ್ಲ.